ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಹಳೆಯ ಆಲೋಚನೆಗಳನ್ನು ಬಿಟ್ಟು ಹೊಸದಾದ ಸ್ಫೂರ್ತಿಯನ್ನು ತುಂಬಿಸುವ ಆಲೋಚನೆಗಳನ್ನು ಮಾತ್ರವೇ ಅನುಮತಿಸು. ಹೌದು, ನಿನ್ನ ಅನುಮತಿಯಿಂದಲೇ ಆಲೋಚನೆಗಳಿರಬೇಕು. ನಿನ್ನ ನಿಯಂತ್ರಣದಲ್ಲಿ ನಿನ್ನ ಆಲೋಚನೆಗಳಿರಬೇಕು. ಮಂತ್ರಗಳನ್ನು ಕೇಳುವುದರಿಂದ, ಮಂತ್ರಗಳನ್ನು ಉಚ್ಚರಿಸುವುದರಿಂದ ತನ್ನೊಳಗಿನ ದೈವ ಶಕ್ತಿಯನ್ನು ನೀನು ಅನುಭವಿಸಬಹುದು. ಮಂತ್ರಗಳಿಲ್ಲವೆಂದರೆ ನನ್ನ ನಾಮಸ್ಮರಣೆಯೇ ಸಾಕಾಗುತ್ತದೆ. ಅದುವೂ ಇಲ್ಲವೆಂದರೆ ನೀನು ಹೇಳುವ ಒಳ್ಳೆಯ ಮಾತು ಸಾಕಾಗುತ್ತದೆ. ನಿನ್ನ ಪ್ರಾರ್ಥನೆಯೇ ಮಂತ್ರವಾಗುತ್ತದೆ. ನೀನು ಯಾರ ಬಳಿಯೇ ಹೋದರೂ ನಿನ್ನಲ್ಲಿಯೇ ಎಲ್ಲ ಪ್ರಶ್ನೆಗಳ ಉತ್ತರಗಳಿವೆ ಎಂದು ತಿಳಿದುಕೋ. ನೀನು ಕರೆದ ತಕ್ಷಣವೇ ನಾನು ಓಡೋಡಿ ಬಂದಿರುವೆನು. ನಾನು ಸದಾ ನಿನ್ನ ಜೊತೆಯೇ ಇರುತ್ತೇನೆ. ಇಂದಲ್ಲ ಎಂದೋ ಒಂದಾಗಿರುವ ಈ ತಂದೆ ಮಗುವಿನ ಸಂಬಂಧ ಶಾಶ್ವತ. ನಿನ್ನ ವಿಶೇಷತೆ ಏನೆಂದು ನಾನು ನಿನಗೆ ತೋರಿಸಿರುವೆನು. ನಿನ್ನ ಶಕ್ತಿಯನ್ನು ಅರಿತು ನಿನ್ನ ಸಮಯವನ್ನು ಸರಿಯಾಗಿ ಉಪಯೋಗಿಸಿ ಅದ್ಭುತವಾದ ಜೀವನವನ್ನು ನೀನೇ ಸೃಷ್ಟಿಸು. ಈ ಪ್ರಪಂಚಕ್ಕೆ ನಿನ್ನಿಂದಾದಷ್ಟು ನೀಡು. ನೀನು ಮಾಡುವುದು ಸಾಕಾಗುತ್ತದೆಯೋ ಎಂದು ಯೋಚಿಸಬೇಡ. ನಿನಗೆ ನಾನು ನೀಡಿರುವ ಕಾರ್ಯವನ್ನು ನೀನು ಪೂರ್ಣಗೊಳಿಸಲು ನನ್ನ ಆಶೀರ್ವಾದವಿದೆ. ನೀನು ಏನೇ ನೀಡಿದರೂ ಸಾಕಾಗುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.